ಹೆತ್ತವಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದವಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದವಳು ಮಾಯೆ, ಇದದಾವ ಪರಿಯಲ್ಲೂ ಕಾಡಿದ್ದು ಮಾಯೆ. ಈ ಮಾಯೆಯ ಕಳೆವೆಡೆ ಎನ್ನವಳಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ.
ಮೇಡಮ್, ಒಂದು ಪ್ರಶ್ನೆ ಇದೆ ಇಬ್ರಿಗೂ. ಅದು ವೈಯಕ್ತಿಕ ಅಂತ ಏನಿಲ್ಲ, ಒಂದು ಡೌಟ್ ಆಗಿಂದನೂ ಕೂಡ. ಆ ವಚನ ಸಾಹಿತ್ಯ ಪರಂಪರೆ ಲಿಂಗರಹಿತವಾಗಿ, ಜಾತಿರಹಿತವಾಗಿ, ಧರ್ಮರಹಿತವಾಗಿ ಇದ್ದಂಥ ಒಂದು ಪರಿಕಲ್ಪನೆ ನಮ್ಗೆ ಗೊತ್ತಿದೆ. ಆದ್ರೆ ಪ್ರಾಸ್ತಾವಿಕವಾಗಿ ಮಾತಾಡಿದಂಥ ಮೇಡಮ್ಮು ಅಲ್ಲಮ ಪ್ರಭು ಪುರುಷ ಪ್ರಧಾನದ ಪರವಾಗಿದ್ರು, ಸಮಾಜದ ಪರವಾಗಿದ್ರು ಅಂತ ಮಾತಾಡ್ತಾ ಇದ್ರು. ನನಗೆ ತುಂಬಾ ಸರಿ ಕೆಲವೊಬ್ರು ಮಾತಾಡುವಾಗ ಅದನ್ನ ಹೇಳ್ತಾನೆ ಇರ್ತಾರೆ. ಬಟ್ ನನಗೆ ಅಲ್ಲಮ ಪ್ರಭು ಅವ್ರದ್ದು ಒಂದು ವಚನ ನೆನಪಾಗ್ತದೆ. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದನಾಸೆ ಮಾಯ ಕಾರಣ ಗುಹೇಶ್ವರ ಅಂತೇಳಿ. ಹಾಗಾಗಿ ನಮ್ಗೆ ಇನ್ನೂ ಕಾಡ್ತಕ್ಕಂಥ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಅಲ್ಲಮ ಪ್ರಭು ಬಸವಣ್ಣನವರು ಲಿಂಗ ತಾರತಮ್ಯವನ್ನ ವಿರೋಧಿಸಿದಂತ ವ್ಯಕ್ತಿ, ಆ ಅನುಭವ ಮಂಟಪಕ್ಕೆ ಅಲ್ಲಮ ಪ್ರಭು ಅವ್ರನ್ನ ಅಧ್ಯಕ್ಷರು ಮಾಡ್ಬೇಕು ಅಂದ್ರೆ ಬಹಳ ಯೋಚನೆ ಮಾಡೇ ಮಾಡಿರ್ತಾರೆ ಅಂತ ನನ್ನ ಭಾವನೆ. ಹಂಗಾಗಿ ಅಲ್ಲಮ ಪ್ರಭು ಅವರು ಪುರುಷ ಪ್ರಧಾನದ ಪರವಾಗಿದ್ರ ಅಂತಕ್ಕಂಥದ್ದು ನನ್ನ ಪ್ರಶ್ನೆ.
ಇಲ್ಲ ಸರ್, ಪುರುಷ ಪ್ರಧಾನವಾಗಿ ಅವರು ಇರ್ಲಿಲ್ಲ. ಯಾಕಂದ್ರೆ ಅನುಭವ ಮಂಟಪಕ್ಕೆ ಅಕ್ಕ ಮಹಾದೇವಿಯವರು ಬರ್ಬೇಕಾದ್ರೆ ಕಿನ್ನರಿ ಬೊಮ್ಮಯ್ಯ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಷ್ಟೇ ಅಕ್ಕನ್ನ ಹಾಗೆ ಪರಿಚಯ ಮಾಡ್ಬಿಡ್ಬೋದಾಗಿತ್ತು. ಮಹಾದೇವಿ ಆದವರನ್ನ ಅಕ್ಕ ಮಹಾದೇವಿಯರನ್ನಾಗಿ ಮಾಡಿಸ್ಬೇಕು ಅಂತಂದ್ರೆ ಅಕ್ಕನಿಗೆ ಸಾಕಷ್ಟು ಅಕ್ಕನಿಗೆ ಸಾಕು ಅಕ್ಕನಿಗೆ ಸಾಕಷ್ಟು ಪ್ರಶ್ನೆಯನ್ನ ಒಡ್ತಾರೆ. ಪ್ರತಿಯೊಂದು ಪ್ರಶ್ನೆಯಲ್ಲೂ ಕೂಡ ಅಕ್ಕನ ವ್ಯಕ್ತಿತ್ವವನ್ನ ಈ ಜಗತ್ತಿಗೆ ತಿಳಿಸುವಂತಹ ಕೆಲಸವನ್ನ ಅಲ್ಲಮ ಪ್ರಭುದೇವರು ಮಾಡ್ತಾರೆ. ಅಂದ್ರೆ ಅಲ್ಲಮ ಪ್ರಭುದೇವರು ಎಂದಿಗೂ ಪುರುಷ ಸಮಾಜಕ್ಕೆ ಮಾತ್ರ ಪ್ರಾಮುಖ್ಯತೆಯನ್ನ ಕೊಟ್ಟವರಲ್ಲ. ಸ್ತ್ರೀ ಕುಲದ ಜ್ಯೋತಿ ಅಂತ ಈ ವಿಶ್ವಕ್ಕೆ ಅಕ್ಕ ಮಹಾದೇವಿಯವರನ್ನ ತೋರಿಸ್ಬೇಕು ಅಂತಂದ್ರೆ ಅಲ್ಲಮ ಪ್ರಭುದೇವರು ಮುಖ್ಯ ಕಾರಣವಾಗ್ತಾರೆ. ಯಾಕಂದ್ರೆ ಅಕ್ಕನ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿರಲ್ಲ. ಅಕ್ಕ ಅನುಭವ ಮಂಟಪಕ್ಕೆ ಕಾಲಿಡ್ತಿದ್ದಂಗೆ ಆಕೆಗೆ ಪರೀಕ್ಷೆಯನ್ನ ಒಡೆದಾಗ ನಮ್ಮಂತ ನಿಮ್ಮಂತ ಸಾಮಾನ್ಯ ಜನರಾಗಿದ್ರೆ ಆಗ್ಲೇ ನಾವು ನಡುಗೋಗ್ಬಿಡ್ತಿದ್ವಿ ಅಲ್ವಾ? ಯಾರು ಇವತ್ತು ಪ್ರಶ್ನೆ ಕೇಳ್ತಾರೆ ಅಂದ್ರೆ ಅಯ್ಯೋ ನಾನು ಏನ್ ಉತ್ತರ ಹೇಳ್ಬೇಕಪ್ಪ, ಏನ್ ಹೇಳಿ, ಸರಿ ಹೇಳ್ತೀನ ತಪ್ಪು ಹೇಳ್ತೀನ ಅಂತ ಭಯ ಇರ್ತಿತ್ತು. ಆದ್ರೆ ಯಾವುದೇ ಭಯ, ಆ ಒಂದು ಅಂಜಿಕೆ ಅಕ್ಕನಲ್ಲಿ ಇರ್ಲಿಲ್ಲ. ಅಕ್ಕನಲ್ಲಿ ಆತ್ಮವಿಶ್ವಾಸ ಇತ್ತು, ದಿಟ್ಟತನವಿತ್ತು. ಇವೆಲ್ಲವನ್ನ ನೋಡಿದಾಗ ನಮಗೆ ಅನ್ಸುತ್ತೆ ಅವ್ರು ಎಂದಿಗೂ ಪುರುಷ ಸಮಾಜಕ್ಕೆ ಮಾತ್ರ ಅವರು ಪ್ರಾಮುಖ್ಯತೆಯನ್ನ ಕೊಟ್ಟಿಲ್ಲ, ಸ್ತ್ರೀ ಕುಲಕ್ಕೂ ಕೂಡ ಬಹಳ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಅಲ್ಲಿ ಅನುಭವ ಮಂಟಪದಲ್ಲಿ ಪುರುಷರು ಮತ್ತು ಸ್ತ್ರೀಯರು ಇಬ್ರು ಇದ್ರು. ಅದಕ್ಕೆ ನಾವು ಶರಣರು ಮತ್ತು ಶರಣೆಯರು ಅಂತಿದ್ವಿ ಅಲ್ವಾ? ಅಲ್ಲಮ ಪ್ರಭುದೇವರನ್ನ ಮೊದಲು ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಅಂದಾಗ ಅವರು ಪುರುಷರಿಗೆ ಮಾತ್ರ ಅವರು ಜಾಸ್ತಿ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ರೆ ಅಲ್ಲಿ ವಚನಕಾರ್ತಿಯರು ಇರ್ತಿರ್ಲಿಲ್ಲ. ಇವತ್ತು ಮೂವತ್ಮೂರು ವಚನಕಾರ್ತಿಯರಿದ್ದಾರೆ. ಇನ್ನೂ ಕೂಡ ಎಷ್ಟೋ ಶರಣೆಯರು ನಮಗೆ ಅ- ಅಜ್ಞಾತ ಶರಣ ಶರಣೆಯರಿದ್ದಾರೆ. ಅವ್ರ ಬಗ್ಗೆ ಇನ್ನೂ ಸರಿಯಾದ ಅವರ ಹೆಸರು ಮಾಹಿತಿ ನಮಗೆ ಗೊತ್ತಿಲ್ಲ. ಇನ್ನು ಕೆಲವು ವಚನಗಳಿದೆ. ಅಂದ್ರೆ ಇಷ್ಟು ಇಬ್ಬರೂ ಕೂಡ ಸಮಾನತೆಯಲ್ಲಿ ಅಲ್ಲಿ ಕೂತ್ಕೊಂಡು ಆ, ಒಂದು ಆಧ್ಯಾತ್ಮಿಕ ಚರ್ಚೆ ನಡೀತಾ ಇತ್ತು ಅಂತಂದ್ರೆ ಅಲ್ಲಿ ಇಬ್ಬರಿಗೂ ಕೂಡ ಸಮಾನತೆ ಇತ್ತು ಅಂತ. ಎಂದಿಗೂ ಕೂಡ ಅಲ್ಲಮ ಪ್ರಭುದೇವರು ಒಂದು ಕಡೆ ಪುರುಷ ಸಮಾಜಕ್ಕೆ ಮಾತ್ರ ಯಾವತ್ತೂ ಅವರು ಪ್ರಾಮುಖ್ಯತೆಯನ್ನು ಕೊಟ್ಟಿಲ್ಲ ಅಂತ ನಾನು ಉತ್ತರ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ನಿಮ್ಮ ಪ್ರಶ್ನೆ ಪಾರ್ಥ ಸರ್, ನೀವು ಅವರ ಸಂವಾದ, ಅವ್ರ ಪ್ರಶ್ನೆಗಳು, ನೀವು ಅವ್ರ ವಚನಗಳನ್ನ ನೋಡಿ, ಅಲ್ಲಮ ಪ್ರಭುಗಳು ಯಾವ ರೀತಿ ಮಾತಾಡ್ತಾರೆ, ಅಕ್ಕ ಮಹಾದೇವಿಗೆ ಯಾವ ರೀತಿ ಪ್ರಶ್ನೆಗಳನ್ನ ಹಾಕ್ತಾರೆ. ನಿಮ್ಗೆ ನಾನು ಹೇಳಿದೆ ಆಲ್ರೆಡಿ, ಯೂಟ್ಯೂಬಲ್ಲಿದೆ, ಗಿರಿಯ ನವಿಲು ಕಾದಂಬರಿಲಿದೆ, ಬೇರೆ ಬೇರೆ ವಚನದ ಪುಸ್ತಕಗಳಲ್ಲೂ ಇದೆ ಅದು. ನೀವು ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅದನ್ನು ವಿಜಯ ದಬ್ಬೆಯವರು ಅವ್ರ ಬರಹಗಳನ್ನ ಓದಿ ಎಷ್ಟು ನೇರವಾಗಿ ಸ್ತ್ರೀವಾದಿ ದೃಷ್ಟಿಕೋನದಿಂದ ವಿಮರ್ಶೆ ಮಾಡಿ ಅವರು ಮಾತನಾಡ್ತಾರೆ. ವಿಜಯ ದಬ್ಬೆಯವರು ನೇರವಾಗಿ ಅಲ್ಲಮ ಪ್ರಭು ಏನು ಪುರುಷ ರಾಜಕಾರಣವನ್ನ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಅವ್ರ ಬರಹಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಅವರು ಸ್ತ್ರೀವಾದಿಗಳು ಹೇಳ್ತಕ್ಕಂಥದ್ದು ಒಂದು ಮಾತು ಏನು, ಆ ಕಾಲಘಟ್ಟಕ್ಕೆ ಆಧ್ಯಾತ್ಮಿಕವಾಗಿ ಮಾತ್ರ ಏನು ಬೆಳವಣಿಗೆಗೆ ಮಹಿಳೆಯರಿಗೆ ಅವಕಾಶ ತೆರೆದಿತ್ತು ಅಂತಕ್ಕಂಥ ವಿಚಾರಗಳನ್ನ ಪ್ರಸ್ತುತಪಡಿಸ್ತಾರೆ. ಅದನ್ನ ನಾನು ಒಪ್ಕೋತೀನಿ. ಆದರೂ ಆಧ್ಯಾತ್ಮಿಕ ಹಾದಿಗಾದ್ರೂ ಅವರು ನಮಗೆ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಕ್ಕೆ ನಾವು ವಚನಕಾರರಿಗೆ ಚಿರಋಣಿಯಾಗಿರ್ತೀವಿ ಮತ್ತು ಅದನ್ನ ಪ್ರಶಂಸೆ ಮಾಡ್ತೀವಿ. ಇಷ್ಟು ಸರ್.
ಕೇವಲ ಆಧ್ಯಾತ್ಮಿಕವಾಗಿ ಅಷ್ಟೇ ಮಹಿಳೆಯರಿಗೆ ಅವಕಾಶಗಳಿದ್ದು, ಅದಾದ ನಂತರ ಯಾವುದೇ ಅವಕಾಶಗಳು ಮಹಿಳೆಯರಿಗೆ ಇರಲಿಲ್ಲ ಅನ್ನೋದು ನಿಮ್ಮ ಮಾತು.
ಆಧ್ಯಾತ್ಮಿಕ ವಿಚಾರಗಳಲ್ಲಿ ಸಾಧನೆಗೆ ಅವ್ರಿಗೆ ಅವಕಾಶಗಳಿತ್ತು.
I agree that. ಖಂಡಿತ
ಆದರೂ ನಮಗೆ ಅಷ್ಟನ್ನು ಮಾಡಿಕೊಟ್ಟಿದ್ದಕ್ಕೂ ನಾವು ಸಂತೋಷ ಪಡ್ತೀವಿ. ವಚನಕಾರರನ್ನ ನಾವು ಯಾವತ್ತೂ ಹೀಗಳಿಲ್ಲ.
I agree your statement madam. ಖಂಡಿತವಾಗ್ಲೂ ಆಧ್ಯಾತ್ಮಿಕವಾಗಿ ಅಷ್ಟೇ ಅವಕಾಶ ಸಿಕ್ಕಿದ್ದು, ಅವ್ರಿಗೆ ಅವಕಾಶ ಸಿಕ್ಕಿದ್ದು ಸಂವಿಧಾನ ಬಂದಾದ.
ಅಂದ್ರೆ ಕೇಲ್ ಒಂದೊಂದು ವಚನಗಳಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ನಮಗೆ ಕಾಣ್ತಾರೆ. ನಾನು ಆನೆಯ ಆ, ಉದಾಹರಣೆ ಹೇಳದ್ನಲ್ಲ, ಹಂಗೆ ಆ, ಬಸವಣ್ಣನವ್ರಿಗೂ ಪುರುಷ ಅಹಂಕಾರ ಇತ್ತು ಅಂತ ಅದು ಕೂಡ ತುಂಬಾ ವೈರಲ್ ಆದದನ್ನ ನೀವು ನೋಡಿದ್ದೀರ ಅಂತ ಬಸವಣ್ಣ.
ಬಹುಶಃ ವಚನಕಾರರು, ಆ ವಚನಕಾರರೇನಾದ್ರು ಇವತ್ತಿದ್ರೆ ಎಲ್ಲಾ ವಿಚಾರಗಳಲ್ಲೂ ಅವಕಾಶಗಳನ್ನ ಕೊಡ್ತಿದ್ರು. ಆವತ್ತು ಮೂಲಭೂತವಾದಿಗಳು ಪ್ರಬಲವಾಗಿದ್ದ ಕಾಲ, ಕಾಲ ಇನ್ನೂ ಪಕ್ವವಾಗಿರ್ಲಿಲ್ಲ. ಹಾಗಾಗಿ ನಾವು ಅವ್ರು ಮಾಡಿದ್ದನ್ನು ನಾವು ನೆಗೆಟಿವ್ ಆಗಿ ತಗೊಳಕ್ಕಾಗಲ್ಲ ಸರ್.
ನಾನು ಯಾಕೆ ಆ ಪ್ರಶ್ನೆ ಕೇಳಿದೆ ಅಂದ್ರೆ ಮೇಡಮ್, ಶ್ರೀವಾದಿ ಹಿನ್ನೆಲೆಯನ್ನೇ ಇಟ್ಕೊಂಡು ಶ್ರೀವಾದಿ ಹಿನ್ನೆಲೆಯನ್ನೇ ಇಟ್ಕೊಂಡು ನಾನು ಕೇಳಿದಂತ ಪ್ರಶ್ನೆ ನಗಾಡಂತದ್ದಲ್ಲ. ಯಾಕೆ ವಚನ ಸಾಹಿತ್ಯದಲ್ಲೂ ಕೂಡ ಮಹಿಳೆಯರಿಗೆ ಸರಿಯಾದ ಅವಕಾಶಗಳು ಸಿಗ್ಲಿಲ್ಲ ಅಂತ ಅದನ್ನ ಬಸವಣ್ಣವ್ರನ್ನ ಓದಿದ್ರೆ ಗೊತ್ತಾಗ್ತದೆ ನಿಮ್ಗೆ. ಸರ್ ಒಂದು ಎಕ್ಸಾಂಪಲ್ ನ ಕೊಟ್ರು, ಸರ್ವೇ ಜನ ಸುಖಿನೋ ಭವಂತು ಅಂತ. ಆದ್ರೆ ಬಸವಣ್ಣವರು ಅದಕ್ಕೆ ಏನ್ ಕೊಟ್ರು? ಸಕಲ ಜೀವಿಗಳಿಗೂ ಲೇಸನ್ನೇ ಬಯಸೋನು, ಕೂಡಲ ಸಂಗಮ ದೇವ ಅಂತಾರೆ. ಯಾಕೆ ಸರ್ವೇ ಜನ ಸುಖಿನೋ ಭವಂತು ಅನ್ನೋದನ್ನ ತಿರಸ್ಕಾರ ಮಾಡಿದ್ರು ಅಂದ್ರೆ, ಸರ್ವೇ ಜನ ಸುಖಿನೋ ಭವಂತು ಅನ್ನೋದ್ರಲ್ಲಿ ಮಹಿಳೆಯರಿದ್ರ, ಈ ಸರ್ವೇ ಜನ ಅಂತಾರಲ್ಲ ಆ ಕಾನ್ಸೆಪ್ಟ್ ಅಲ್ಲಿ ಮಹಿಳೆಯರಿದ್ರ, ದಲಿತರಿದ್ರ, ಹಿಂದುಳಿದ ವರ್ಗದ ಜನಗಳಿದ್ರ? ಖಂಡಿತವಾಗ್ಲೂ ಇರ್ಲಿಲ್ಲ. ಹಂಗಾಗಿ ಬಸವಣ್ಣನವರು ಅದನ್ನ ತಿರಸ್ಕರಿಸಿ ಸಕಲ ಜೀವಗಳಿಗೂ ಲೇಸನ್ನ ಬಯಸುವ ಅವನೇ ನಿಜವಾದ ಕೂಡಲ ಸಂಗಮ ದೇವ ಅಂತ ಹೇಳೋದು.
ಸಕಲ
ಹಂಗಾಗಿ ವಚನ ಸಾಹಿತ್ಯದಲ್ಲೂ ಕೂಡ ಮಹಿಳೆಯರಿಗೆ ಪೂರ್ಣ ಪ್ರಮಾಣದ ಅವಕಾಶಗಳು ಸಿಕ್ಕಿಲ್ಲ. ಅದು ಏನಾದ್ರೂ ಒಂದಷ್ಟು ಸಿಕ್ಕಿದೆ ಅಂದ್ರೆ ಭಾರತ ಸಂವಿಧಾನ ಬಂದಾಗಲೇ ಇಷ್ಟೊಂದು ಜನ ವಿದ್ಯಾವಂತರಾಗಿದ್ದು ಆ ಭಾರತ ಸಂವಿಧಾನದ ಕಾರಣದಿಂದ ಮೇಡಮ್, ನನ್ನ ಅಭಿಪ್ರಾಯ.
ಅದು ಎಲ್ಲ ಘಟ್ಟದಲ್ಲೂ ಸರ್, ಆಯಾಯ ಕಾಲಘಟ್ಟದ ಒಂದು ಬೆಳವಣಿಗೆ ಮೇಲೆ ಅದಾಗಿರುತ್ತೆ ಸರ್.
ಆಳ್ವಿಕೆ ತಕ್ಕಂತೆ ಮುಂದುವರ್ಕೊಂಡು ಹೋಗುತ್ತೆ.
ಅವರದೇ ಒಂದು ವಚನ ಇದೆ ಸರ್. ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾದಂತೆ ದಂಪತಿ ಏಕಭಾವವಾಗಿ ನಿಂದಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಸಂಗನ ಬಸವಣ್ಣ ಅಂತ. ಉಭಯ ದೃಷ್ಟಿ ಏಕದೃಷ್ಟಿ, ಗಂಡ ಒಂದು ಕಣ್ಣು ಹೆಂಡತಿ ಒಂದು ಕಣ್ಣು, ಇಬ್ಬರು ಕೂಡ ಏಕದೃಷ್ಟಿಯಲ್ಲಿ ಕಂಡಾಗ ಮಾತ್ರ ಆ ಜೀವನ ಸುಖಕರವಾಗಿರುತ್ತೆ ಅಂತ. ಮಹಿಳೆಯರಿಗೂ ಆದ್ಯತೆ ಇದೆ, ಪುರುಷರಿಗೂ ಆದ್ಯತೆ ಇದೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಅದನ್ನ ಗುರುತಿಸ್ಕೊಂಡಾಗ ಆ ರೀತಿ ಬರುತ್ತೆ. ಆ ಶರಣರು ಎಲ್ಲರನ್ನೂ ಕೂಡ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿದಾಗ ಅಲ್ಲಿ ಪುರುಷರು ಮೇಲಲ್ಲ, ಸ್ತ್ರೀಯರು ಕೀಳಲ್ಲ, ಎಲ್ಲರೂ ಕೂಡ ಸಮಾನರು ಅನ್ನೋ ಒಂದು ತತ್ವಕ್ಕೆ ರಮ್ಯಾ ಮೇಡಮ್ಮು, ನಾವು, ನಮ್ಮ ಪ್ರೊಫೆಸರ್ ಮೇಡಮ್ ಎಲ್ಲರೂ ಕೂಡ ಸಹಮತ ಇದೆ ಅಂತ ಚಪ್ಪಾಳೆ ತಟ್ಟುವುದರ ಮುಖಾಂತರ ಒಪ್ಪಿಗೆಯನ್ನ
ಎಲ್ಲರಿಗೂ ನಮಸ್ಕಾರ ಹಾಗೂ ಬಸವ ಜಯಂತಿಯ ಶುಭಾಶಯಗಳು. ಗೊತ್ತಿದೆ ಊಟದ ಸಮಯ ಆಗಿದೆ, ಎಲ್ಲ ಸಾಕಷ್ಟು ಕೇಳಿದ್ದೀರಿ. ನನ್ನ ಸಮಯ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನಿಸ್ತೀನಿ. ಆದ್ರೂ ಮತ್ತೆ ಮತ್ತೆ ಯಾವಾಗಲೇ ಹೇಳ್ತೀನಲ್ಲ, ನನ್ಗೆ ಹೇಳ್ಬೇಕು ಅನ್ಸಿದ್ದನ್ನ ಹೇಳೋಬೇಕು ಹೇಳ್ಬೇಕಾಗತ್ತೆ, ಅನಿವಾರ್ಯ, ಔಪಚಾರಿಕವಾದರೂ ಹೇಳ್ಬೇಕಾಗತ್ತೆ. ಒಂದೆರಡು ಇವ್ರ ಇವ್ರ ಬಗ್ಗೆ ಹೇಳಿ ನನ್ನ ಅನಿಸಿಕೆಗಳನ್ನ ಹೇಳ್ಬಿಟ್ಟು ಬೇಗ ಮುಗಿಸ್ತೀನಿ. ಎರಡು ಗಂಟೆ ಆಗಿದೆ. ಎಷ್ಟು ಕೊಡ್ತೀರಾ ಟೈಮು? ಐದು ನಿಮಿಷ ಕೊಡ್ತೀರಿ? ಲೆಕ್ಕ ಇಟ್ಕೊಂಡಿರಿ, ಐದು ನಿಮಿಷ. ಯಾರು ಒಬ್ರು ಲೆಕ್ಕ. ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಹಾಗೂ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ವಚನ ಕುಮಾರಸ್ವಾಮಿಯವರೇ ಹಾಗೂ ರೂಪಾ ಕುಮಾರಸ್ವಾಮಿಯವರೇ, ಬೋಧಕ ಬೋಧಕೇತರ ಸಿಬ್ಬಂದಿಯವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿನಿಯರೇ, ಹೆಚ್ಚು ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಎಷ್ಟು ಬರುತ್ತೋ ಗೊತ್ತಿಲ್ಲ. ಅದಕ್ಕೆ ಮಾತು ಕಡಿಮೆ ಮಾಡಿ ನಾನು ಬರೆದ ಒಂದು ವಚನ ಮತ್ತು ನಾನು ಬಸವಣ್ಣವ್ರ ಬಗ್ಗೆ ಬರೆದಿರೋ ವಚನನ ಹೇಳ್ಬಿಡ್ತೀನಿ. ಅವೆರಡರ ಮಧ್ಯದಲ್ಲಿ ಒಂದೆರಡು ಮಾತುಗಳು.
ಸರ್ ಹೇಳ್ದಂಗೆ ಇವತ್ತೇ ನಾನು ಮೊದಲು ಅವ್ರನ್ನ ನೋಡಿರೋದು, ಕಳೆದ ಹದಿನೈದು ದಿವಸದಲ್ಲಿ ಪರಿಚಯ ಆಗಿರೋದು. ಆನ್ಲೈನ್ ಕಾರ್ಯಕ್ರಮದಲ್ಲಿ ನೋಡಿದಾಗ ಇವ್ರದ್ದು ಮಾತು ಮತ್ತು ವಚನದ ಬಗ್ಗೆ ಏನು, ಇಬ್ಬರು ಬಹುಶಃ ವಚನ ವಚನ ಸಾಹಿತ್ಯ ಅಂದರೆ ಅರಿದು ಕುಡಿತಾರೆ ಮತ್ತು ತಮ್ಮ ಜೀವನವನ್ನು ಅದಕ್ಕೇನೆ ಮುಡಿಪಾಗಿಟ್ಟಿದ್ದಾರೆ ಅನ್ನೋದಕ್ಕೆ ಉದಾಹರಣೆಯಾಗಿ ಇವರು ಕಂಡುಬರ್ತಾರೆ. ಯಾರನ್ನು ಕರೆಸೋದು ಅಂತ ಮನಸ್ಸಲ್ಲೇ ವಿಚಾರ ಇತ್ತು. ಈ ಈ ಕಾರ್ಯಕ್ರಮ ಆನ್ಲೈನಲ್ಲಿ ಭಾಗವಹಿಸಿದ ತಕ್ಷಣ ಹೊಳೀತು ನನಗೆ, ಓ ಇವರಿಬ್ರು ಸೂಕ್ತ ವ್ಯಕ್ತಿ, ಯಾಕೆಂದರೆ ಬಸವಣ್ಣವ್ರ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ಸಾಧನವಾಗಿ ಇವರು ಸೂಕ್ತ ವ್ಯಕ್ತಿ ಅಂತ ಅನಿಸಿದಾಗ ಮಾ ಸ್ಟಾಫಲ್ಲಿ ಮಾತಾಡಿ ಫೋನ್ ಮಾಡಿದ ತಕ್ಷಣ ಒಪ್ಕೊಂಡ್ರು. ಅದು ವಚನ ಸಾಹಿತ್ಯದ ಪ್ರಭಾವ. ಏನಾದ್ರು ಹೇಳ್ಬೋದಿತ್ತಲ್ವ ನೇಪ ಆಮೇಲೆ ಹೇಳ್ತೀನಿ ಅಂತ ತಕ್ಷಣ ಒಪ್ಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮ ಕೇಂದ್ರದ ಒಂದು ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ. ತುಂಬ ಮೋಸ್ಟ್ಲಿ ನಡೆ ನುಡಿ ಮತ್ತು ಕಾರ್ಯದಲ್ಲಿ ಎಲ್ಲದರಲ್ಲೂ ಅವರು ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಅವ್ರ ಮನೆಗೆ ಇವತ್ತು ಹೋಗಿದ್ದೆ ನಾನು. ಪ್ರಚಾರ ಮಾಡ್ತಿದ್ದಾರೆ, ವಚನ ಸಾಹಿತ್ಯ ಬಸವ ತತ್ವಗಳನ್ನು ಅಳವಡಿಸ್ಕೊಂಡಿದ್ದಾರೆ ಮತ್ತು ಅದನ್ನೆಲ್ಲ ವ್ಯವಸ್ಥಿತವಾಗಿ ದಾಖಲೆ ಮಾಡಿ ಮುಂದಿನ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೂ ಅದನ್ನು ಬಿಟ್ಟು ಹೋಗೋದಕ್ಕೆಲ್ಲ ತಯಾರಿಯನ್ನು ಮಾಡ್ತಿದ್ದಾರೆ. ನಂಗೆ ತುಂಬ ಮೆಚ್ಚುಗೆ ಆಯಿತು ಅವರ ಒಂದು ಸಿಸ್ಟಮ್ಯಾಟಿಕ್ ಆಗಿ ಕೆಲಸ ಮಾಡ್ತಾ ಇರೋದು ನೋಡಿ ಸಂತೋಷ ಆಯಿತು. ಈ ಕೆಲಸ ಹಾಗೆ ಮುಂದುವರಿಸಲಿ ಅಂತ ಹೇಳಿ ಆಶಿಸುತ್ತಾ, ಬಸವಣ್ಣ ಜಯಂತಿಯ ಸಂದರ್ಭದಲ್ಲಿ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ವೇದಿಕೆ ನಮಗೆ ಸ್ವ ಅವಲೋಕನ ಮಾಡ್ಕೊಳ್ಳೋಕ್ಕೆ ಒದಗಿಸ್ಕೊಟ್ಟಂಥ ಒಂದು ಅವಕಾಶ. ಬಸವಣ್ಣ ವಚನ ತತ್ವಗಳೆಲ್ಲ ಹೇಳೋದು ಸುಲಭ, ಕೇಳಿಸ್ಕೊಳ್ಳೋದು ಚಂದ, ಆದರೆ ಅಳವಡಿಸ್ಕೊಳ್ಳೋದಿದೆಯಲ್ಲ ಅದರಷ್ಟು ಕಷ್ಟ ಇನ್ಯಾವುದೂ ಇಲ್ಲ. ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನಪೂರ್ವಕವಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದರೆ ಮಾತ್ರ ನಮಗೆ ಬಸವಣ್ಣವ್ರ ತತ್ವವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಅಳವಡಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಪ್ರತಿದಿನ ಬೆಳಗ್ಗೆ ನಾನು ಮೆಡಿಟೇ ಇದೇನು ಮಾಡ್ಕೋತೀವಲ್ಲ, ಅದರಲ್ಲಿ ಈ ಕಳಬೇಡ ಕೊಳಬೇಡ ಅದನ್ನು ಮೂರು ಸಲ ಹೇಳ್ಕೊತಾ ಇರ್ತೀನಿ. ಆದರೂ ಕಷ್ಟ ಆಗುತ್ತೆ. ಕಳಬೇಡ ಕೊಲ್ಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಹೇಳಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಒಂದಾರು ಅಳವಡಿಸ್ಕೊಳಕ್ ಸಾಧ್ಯನಾ? ಸುಳ್ಳು ಹೇಳಲ್ವಾ ನಾವು? ಎಲ್ಲಕ್ಕಿಂತ ಹೆಚ್ಚಿಗೆ ಕೋಪ ಮಾಡಲ್ವಾ? ನಮ್ಮ ಬಿ ಸಿ ಎ ಸ್ಟೂಡೆಂಟ್ಸ್ನ ಕೇಳಿ, ಅವರೊಂದು ಸ್ವಲ್ಪ ಕ್ಲಾಸಲ್ಲಿ ಆಚೆ ಈಚೆ ಮಾತಾಡ್ತಾರೆ ಅಂದರೆ ನನಗೆ ಕೋಪ ಬಂದ್ಬಿಡುತ್ತೆ, ಬೈತೀನಲ್ಲ, ಅಷ್ಟು ಹೇಳ್ಕೊತೀನಿ ದಿನ ಬೆಳಗ್ಗೆ ಮೂರು ಸಲ. ಕ್ಲಾಸಿಗೆ ಬಂದ ತಕ್ಷಣ ಅವ್ರು ಪಾಠ ಕೇಳಲಿಲ್ಲ ಅಂದರೆ ನನಗೆ ಕೋಪ ಬಂದ್ಬಿಡುತ್ತೆ. ಇನ್ನೂ ಎಷ್ಟೊಂದು ಹೇಳ್ತಾರೆ, ತನ್ನ ಬಣ್ಣಿಸಬೇಡ, ಗೊತ್ತಿಲ್ದಂಗೆ ನಮ್ಮ ಬಗ್ಗೆ ಹೇಳ್ಕೊಂಡು ಹೊರಟಿರ್ತೀವಿ. ಸೊ ಸಿಂಪ್ ಸರಳವಾಗಿವೆ, ಆದರೆ ಅಳವಡಿಸ್ಕೊಳ್ಳೋದು ಕಷ್ಟ. ಆದರೂ ಕೂಡ ಇಂತಹ ಸಂದರ್ಭದಲ್ಲಿ ನಾವು ನಮ್ಮನ್ನು ನಾವು ಓರೆ ಹಚ್ಚಿ ನೋಡಬೇಕು. ಈ ತತ್ವಗಳು ಏನು ಹೇಳ್ತಿದ್ದೀವಿ ಹೇಳ್ತಿದೆ ನಾವು ಹೇಳ್ತೀವಿ. ಇವತ್ತು ನಾನು ಭಾಷಣ ಮಾಡ್ತಾ ಇದ್ದೀನಿ, ಆದರೆ ಎಷ್ಟರ ಮಟ್ಟಿಗೆ ನಾನು ಅಳವಡಿಸ್ಕೊಂಡಿದ್ದೀನಿ ಮಾಡಿಕೊಂಡಾಗ ಏನು ಒಂದು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಇಲ್ಲ ಅನಿಸುತ್ತೆ. ಸೊ ಅಳವಡಿಸ್ಕೊಳ್ಳೋ ದಾರಿ ಇನ್ನೂ ನನಗೆ ಸಾಕಷ್ಟು, ಅದರ ವಯಸ್ಸು ಮುಗಿತಾನೆ ಬಂತಲ್ಲ, ಇನ್ನೊಂದು ಹತ್ತು ವರ್ಷ ಬದುಕ್ಬೋದು. ಹತ್ತು ವರ್ಷದಲ್ಲಿ ಎಷ್ಟು ನಾನು ಅಳವಡಿಸ್ಕೊಳ್ಳೋಕೆ ಸಾಧ್ಯ? ಆದರೆ ಪ್ರಯತ್ನವನ್ನು ನಿರಂತರವಾಗಿ ಮಾಡಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ವೈಯಕ್ತಿಕ ನೆಲೆಯಲ್ಲಿ ಮತ್ತೆ ಸಾಮೂಹಿಕ ಮಟ್ಟದಲ್ಲಿ ಎರಡರಲ್ಲೂ ನಾವು ಬಸವಣ್ಣವರನ್ನ ಅಳವಡಿಸ್ಕೊಳ್ಳೋ ಅವಶ್ಯಕತೆ ಇದೆ. ವೈಯಕ್ತಿಕ ನೆಲೆಯಲ್ಲಿ ಇವತ್ತು ಹೇಳಿದ್ರಲ್ಲ, ಅನೇಕ ವಚನಗಳು ನಮಗೆ ವೈಯಕ್ತಿಕವಾಗಿ ಅಳವಡಿಸ್ಕೊಳ್ಳೋಂಗಿದೆ. ಅದೆಲ್ಲ ನಾನು ವಿವರಿಸಕ್ಕೆ ಹೋಗಲ್ಲ. ಮುಖ್ಯವಾಗಿ ನಮ್ಮ ಅಹಮನ್ನ, ನಿನಗಿಂತ ಕಿರಿಯರಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೇಳುತ್ತೆ. ನಮ್ಮ ಅಹಮನ್ನ ನಾವು ಬಿಡಬೇಕು ಅಂತ ಹೇಳಿ, ಮೌಢ್ಯತೆಯನ್ನ ತೊಡೆದು ಹಾಕೋದು, ಅದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಮತ್ತೆ ಮತ್ತೆ ಅದನ್ನ ಬಸವಣ್ಣವ್ರ ವಚನಗಳನ್ನ, ಕಲ್ಲ ನಾಗರ ಕಂಡ್ರೆ ಹೇಳಿದ್ರಲ್ಲ, ಇವತ್ತು ನೀವು ನಾಗರ ಪಂಚಮಿ ಬಂತು ಅಂದ್ರೆ ನಾಗರ ಪ್ರತಿಷ್ಠೆ ಮಾಡಿಸೋದು ಅಥವಾ ನಾಗರ ದೇವಸ್ಥಾನಕ್ಕೆ ಹೋಗಿ ಹಾಲೆರೆಯೋದನ್ನ ನಾವು ಮಾಡ್ತೀವಿ. ಅಂತ ಸಂದರ್ಭದಲ್ಲಿ ಬಸವಣ್ಣವರನ್ನ ನೆನಪಿಸ್ಕೊಳ್ಬೇಕಾಗುತ್ತೆ. ಹೀಗೆ ವೈಯಕ್ತಿಕ ಮಟ್ಟದಲ್ಲಿ ತುಂಬಾ ಇದ್ದಾವೆ. ನಾನು ಸಾರ್ವಜನಿಕ ಸಾಮೂಹಿಕ ಮಟ್ಟದಲ್ಲಿ ಏನನ್ನು ಅಳವಡಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದ್ ಎರಡು ಮೂರು ವಿಚಾರ ನನಗೆ ತುಂಬಾ ಮುಖ್ಯ ಅನಿಸುತ್ತೆ. ಒಂದು, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿರುವ ಹಿಂಸೆ. ಇವತ್ತು ಕೂಡ ಭಾರತದ ಗಡಿನಲ್ಲಿ ಯುದ್ಧ ಆಗ್ತಾ ಇದೆ. ಎಷ್ಟು ಜನ ಯೋಧರು ಸಹ ನಾಗರಿಕರೆಲ್ಲರೂ ಸತ್ತು ಹೋಗ್ತಾ ಇದ್ದಾರೆ. ಹೀಗೆ ಹಿಂಸೆಯನ್ನ ನಾವು ಅನುಸರಿಸ್ತಾ ಇರೋ ಸಂದರ್ಭದಲ್ಲಿ ಬಸವಣ್ಣವ್ರದ್ದು ಯಾವ ವಚನ ಅಳವಡಿಸ ಅಳವಡಿಸ್ಕೋಬೇಕಾಗತ್ತೆ? ದಯೆಯೇ ಧರ್ಮದ ಮೂಲವಯ್ಯ. ಏನ್ ಪ್ರಯೋಜನ ಬರೀ ಹೇಳ್ತಾ ಇದ್ರೆ? ಇವತ್ ನಾವಿಲ್ಲಿ ದಯೆ ಧರ್ಮ ಅಂತ ಹೇಳ್ಕೊಂಡು ಅಲ್ಲಿ ಅಲ್ಲಿ ಯುದ್ಧ ಮಾಡೋದನ್ನ ಸಂಭ್ರಮಿಸ್ತಾ ಇದ್ವಿ. ನಂಗೆ ಅದು ಬೇಜಾರಾಗ್ತಾ ಇರೋದು, ಕಳೆದ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆನೆ ನನಗೆ ದೊಡ್ಡ ಜಗಳ ಆಗ್ತಾ ಇದೆ. ಏನಂತಂದ್ರೆ ಎಲ್ಲರೂ ಯಾಕೆ ಯುದ್ಧ ಮಾಡಬಾರ್ದು ಅಂತ. ನಾನು ಒಬ್ಳೇ ನಮ್ಮ ಮನೆಯಲ್ಲಿ ಯುದ್ಧ ಬೇಡ ಅಂತ ಹೇಳ್ತಿರೋದು, ಇನ್ನು ಉಳಿದವ್ರು ಎಲ್ಲರೂ ಯುದ್ಧ ಬೇಕು ಅಂತ ಹೇಳ್ತಿದ್ದಾರೆ ಅಂದ್ರೆ ನಮ್ಮ ಮನಸ್ಥಿತಿ ಎಲ್ಲಿಗೆ ಹೋಗ್ತಾ ಇದೆ? ಸೊ ಅಹಿಂಸೆ ಕಡೆ ತ ಹೋಗ್ತಾ ಇರೋ ಸಂದರ್ಭದಲ್ಲಿ ನಮ್ಗೆ ಬಸವಣ್ಣವರ ದಯೆ ಧರ್ಮದ ಮೂಲವಯ್ಯರು ನಮ್ಗೆ ತುಂಬಾ ಮುಖ್ಯ ಆಗ್ತದೆ. ಇನ್ನೊಂದು, ಭ್ರಷ್ಟಾಚಾರ ಲಂಚ ಜಾಸ್ತಿ ಆಗ್ತದೆ. ಇವತ್ತಿನ ಪೇಪರಲ್ಲಿ ಬಂದಿದೆ, ಬೀದರ್ನಲ್ಲಿ ಒಬ್ಬ ವೈದ್ಯಾಧಿಕಾರಿ ದಾಳಿ ಮಾಡಿದ್ದಾರೆ ಅವ್ರ ಮನೆಗೆ, ಇಪ್ಪತ್ತೈದು ಕೋಟಿ ರೂಪಾಯಿದ ಆಸ್ತಿ ಮಾಡ್ಕೊಂಡಿದ್ದಾರೆ ಒಬ್ಬ ವೈದ್ಯಾಧಿಕಾರಿ. ಹೇಗ್ ಬಂತು ಅವ್ರ ಹತ್ರ ಅಷ್ಟೊಂದು ಸಂಪತ್ತು? ನಮ್ಗೆ ಅವಶ್ಯಕತೆಗಿಂತ ಹೆಚ್ಚಿನ ಸಂಗ್ರಹವನ್ನ ಮಾಡ್ಕೊಂಡು ಹೋಗ್ತಾ ಇರೋದು. ಅದು ಇವತ್ತು ನಮ್ಗೆ ತುಂಬಾ ನಮ್ಮ ಅಭಿವೃದ್ಧಿಗೆ, ಜನರ ಎಲ್ಲಾ ಜನರನ್ನ ಏನಂತಾರಲ್ಲ, ಸಕಲ ಜೀವಿಗಳಲ್ಲಿ ಅಥವಾ ಎಲ್ಲ ಜನರನ್ನು ಸಮಾನವಾಗಿ ನೋಡಿ, ಹೀಗೆ ಕೆಲವರೇ ಆಸ್ತಿಗಳನ್ನ ಸಂಪತ್ತನ್ನ ಸಂಗ್ರಹಿಸ್ತಾ ಹೋದ್ರೆ ಉಳಿದವ್ರಿಗೆ ಅದು ಹೆಂಗ್ ತಲುಪುತ್ತದು? ಸೊ ಇಲ್ಲೂ ಕೂಡ ಬಸವಣ್ಣವ್ರು ನಮ್ಗೆ ತುಂಬಾ ಮುಖ್ಯ ಆಗ್ತಾರೆ ಅಂತ ನಾನು ಭಾವಿಸ್ತೀನಿ. ಆ, ಮೌಢ್ಯತೆ ವಿಚಾರದಲ್ಲಿ ವೈಯಕ್ತಿಕ ಮಟ್ಟದಲ್ಲೂ ಆಗ್ಬೇಕು, ದೊಡ್ಡ ಮಟ್ಟದಲ್ಲೂ. ನಾನು ಇಲ್ಲಿ ಸಣ್ಣದೊಂದು ಅಬ್ಸರ್ವೇಷನ್ ಮಾಡ್ತೀನಿ. ಹಳ್ಳಿಗಳಲ್ಲೆಲ್ಲ ಜಾತ್ರೆ ಹಬ್ಬ ಇದೆಲ್ಲ ಆದ್ರೆ ಎಷ್ಟು ಸಂಭ್ರಮ ಮಾಡ್ತಾರೆ, ದೇವಸ್ಥಾನ ಕಟ್ಸೋದಕ್ಕೆಲ್ಲ ಅಲಂಕಾರ ಮಾಡ್ತಾರೆ. ಕಳೆದ ಎರಡು ದಿವಸದಿಂದ ಇಲ್ಲೊಂದು ಕಾಲುವೆ ಹರಿದೆ ನೋಡ್ತಿದ್ರಿ, ದೊಡ್ಡ ಕಾಲುವೆ ಇದೆ, ನೀರ್ ಖಾಲಿಯಾಗಿದೆ, ಅದು ತುಂಬಾ ಹೂಳು ತುಂಬಿದೆ. ಅದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ.
ಅವೇ ನೀರನ್ನೇ ಬಳಸ್ಕೊಂಡು ನಮ್ಮ ಜೀವನ ಮಾಡ್ತಾ ಇದ್ದೀವಿ. ಕಾಲುವೆ ಕ್ಲೀನ್ ಮಾಡಿಸಿ ಅದನ್ನ ನೀರು ತುಂಬಿಸೋಷ್ಟರಲ್ಲಿ ಸ್ವಚ್ಛ ಮಾಡ್ಕೋಬೇಕು ಅನ್ನೋದ್ರೆ ಯಾರೂ ಗಮನ ಇಲ್ಲ. ಆದ್ರೆ ಇಲ್ಲೊಂದು ಹಬ್ಬ, ಇಲ್ಲಿ ಜಾತ್ರೆ ಬಂತು, ದೇವಸ್ಥಾನ ಬಂತು ಅಂದ್ರೆ ಅದಕ್ಕೆಲ್ಲರೂ ಸಂಭ್ರಮ, ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ. ಅಥವಾ ಮದುವೆ ಬಂತು ಅಂದ್ರೆ ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲವನ್ನೂ ಆಡಂಬರ, ರಿಚುವಲಿಸ್ಟಿಕ್ ಆಗಿ ಶಾಸ್ತ್ರ ಅಂತ ಹೇಳಿ ಮಾಡ್ಕೊಂಡು ಹೊರಟು ನಾವು ವಾಸ್ತವದಿಂದ ದೂರ ಆಗ್ತಿದ್ದೀವಲ್ಲ. ಇಂಥ ಸಂದರ್ಭದಲ್ಲೂ ನಮಗೆ ಬಸವಣ್ಣವರು ತುಂಬ ಮುಖ್ಯ ಆಗ್ತಾರೆ ಅಂತ ನಾನು ಭಾವಿಸ್ತೀನಿ. ಸಂಪತ್ತಿನ ಅಸಂಗ್ರಹಕ್ಕೆ ಒಂದು ಬಸವಣ್ಣವರು ಅಥವಾ ವಚನಕಾರರು ಅಥವಾ ಶಿವಶರಣರು ಕೊಟ್ಟಿರೋ ದಾರಿ ಅಂದ್ರೆ ದಾಸೋಹ. ನಮ್ಮಲ್ಲಿ ಏನು ದುಡ್ದಿರ್ತೀವೋ ಅದನ್ನ ನಾವು ಇತರರೊಂದಿಗೆ ಹಂಚಿಕೊಳ್ಳುವ ಮನೋಭಾವ ಇದೆಯಲ್ಲ, ಅದು ತುಂಬಾ ಇವತ್ತು ಮುಖ್ಯ ಆಗಿದೆ ಅಂತ ಅನಿಸ್ತೀನಿ ಅನ್ಸುತ್ತೆ. ಮತ್ತೆ ಬಸವಣ್ಣವರು ಇನ್ನೊಂದು ಹೇಳಿದ್ದು, ಸ್ವರ್ಗ ನರಕ ಅನ್ನೋದು ಇಲ್ಲ, ಎಲ್ಲವೂ ನಾವು ಇಲ್ಲೇನೆ ಪೂರೈಸ್ಕೊಳ್ಳುವಂಥದ್ದು. ಆ ನಂಬಿಕೆಯನ್ನವರು ಇಲ್ಲ ಒಪ್ಕೊಳ್ಳೋದಿಲ್ಲ. ಇನ್ನೊಂದು ಬಸವಣ್ಣವರ ತುಂಬಾ ಮುಖ್ಯ ಕೊಡುಗೆ, ಇವಾಗ ಚರ್ಚೆ ಮಾಡ್ತಿದೀವಲ್ಲ, ಸ್ತ್ರೀ ಪುರುಷರ ನಡುವಿನ ಸಮಾನತೆಯನ್ನ ಎತ್ತಿ ಹಿಡಿದಂತಹ ಸಮಾಜ ಪರಿವರ್ತಕರವರು. ಹೆಣ್ಮಕ್ಳಲ್ಲಿರೋ ಭಾವನೆ, ಅವರ ದೇಹ ಮೈಲಿಗೆ, ಅವರ ಅಪವಿತ್ರ ಅನ್ನೋ ಭಾವನೆಯನ್ನು ಹೋಗ್ಲಾಡಿಸಿ ಎಲ್ಲ ಶುಭ ಕಾರ್ಯಗಳಲ್ಲೂ ಹೆಣ್ಮಕ್ಳು ಸಮವಾಗಿ ಭಾಗವಹಿಸಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಚಾರ ಮಾಡಿದಂತಹ. ಇನ್ನು ಈಗಿನ ಚರ್ಚೆಗೆ ಸಂಬಂಧಪಟ್ಟಂಗೆ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಮಾನತೆ ಹೇಳಿದ್ರೂ ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ ಒಂದು ಸ್ತ್ರೀನ ಕೆಳಮಟ್ಟದಲ್ಲಿ ಅನ್ನೋಕ್ಕಿಂತ ಪುರುಷನಿಗೆ ಸಮಾನವಾಗಿ ನೋಡದೇ ಇರೋ ಅಂಶ ಕಂಡುಬರುತ್ತೆ. ಈಗ ಇದರಲ್ಲೇ ಉದಾಹರಣೆ ಹೇಳಿದ್ರಲ್ಲ, ಹೆಣ್ಣು ಹೊನ್ನು ಮಣ್ಣು, ಅದನ್ನ ನಾವು ವಿಶ್ಲೇಷಣೆ ಮಾಡಿದ್ರೆ ಹೊನ್ನು ಮತ್ತು ಮಣ್ಣು ನಿರ್ಜೀವ ವಸ್ತುಗಳು, ಆದ್ರೆ ಹೆಣ್ಣು ಜೀವ ಇರೋ ವಸ್ತು. ನೀವು ಹೆಂಗೆ ನಿರ್ಜೀವ ವಸ್ತುಗೆ ಹೆಣ್ಣನ್ನ ಹೋಲಿಸ್ತೀರಿ? ಆಕ್ರಮಣ ಮಾಡ್ತಾರೆ ಭೂಮಿ ಬೇಕು ಅಂತ. ಇವತ್ತು ಕಾಶ್ಮೀರದಲ್ಲಿ ಆಗ್ತಾ ಇರೋದು ಭೂಮಿಗೋಸ್ಕರ. ಕಾಶ್ಮೀರ ನಮ್ಮದು ಬೇಕು ಅಂತ ಅವ್ರು ನಮ್ಮದು ಬೇಕು, ಭೂಮಿ ಸರಿ, ಹೊನ್ನು ಚಿನ್ನಕ್ಕೋಸ್ಕರ ಯುದ್ಧ ಮಾಡ್ತಾರೆ, ಜಗಳ ಆಡ್ತಾರೆ ಅಂತ. ನಿರ್ಜೀವ ವಸ್ತುಗಳು ಹೋರಾಟ ಮಾಡಿದ್ರೆ ಓಕೆ, ಆದ್ರೆ ನೀವು ಹೆಣ್ಣಿಗೋಸ್ಕರ ಮಾಡ್ತೀರಾ ಅಂದ್ರೆ ನೀವು ಹೆಂಗೆ ನೀವು ಸ್ತ್ರೀ ಪುರುಷ ಸಮಾನತೆಯನ್ನ ಒಪ್ಕೊಳಕ್ ಸಾಧ್ಯ? ಹಾಗಂತ ಹೇಳಿ ನಾವು ಅವ್ರು ಬೇರೆ ಒಳ್ಳೇದನ್ನ ನಾವು ಒಪ್ಕೊಳ್ಳೋಣ, ಒಂದು ವಿಮರ್ಶಾತ್ಮಕವಾಗಿ ನೋಡಿ, ಸಕಾರಾತ್ಮಕವಾಗಿ ವಿಮರ್ಶಾತ್ಮಕ ನೋಡ್ತಾ ಅದನ್ನ ಬದಲಾಯಿಸಕ್ಕೆ ಪ್ರಯತ್ನ ಮಾಡಿ, ಟೀಕೆ ಮಾಡ್ತಾ ಕೂತ್ಕೊಳ್ಳೋದಲ್ಲ. ಈ ತರ ಹೇಳಿದ್ದಾರೆ ಹೇಳಿದ್ದಾರೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೋಬೇಕು ಅಷ್ಟು. ನಮ್ಮ ಮಹಿಳಾ ಅಧ್ಯಯನದಲ್ಲಿ ಸ್ತ್ರೀವಾದದಲ್ಲಿ ಅದನ್ನೇ ಮಾಡ್ತಾ ಇರೋದು. ಎಲ್ಲೆಲ್ಲಿ ಸಮಾಜದಲ್ಲಿ ಸ್ತ್ರೀ ವಿರೋಧಿ ಅಂಶಗಳಿದೆಯೋ ಅದನ್ನ ತೊಡೆದು ಹಾಕ್ತಾ ಬರೋಣ. ಅವ್ರು ಆ ಕಾರಣಕ್ಕೆ ಕೆಲವ್ರಿಗೆ ಎಷ್ಟು ಈಗಲೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹೆಣ್ಣು ಹೊನ್ನು ಮಣ್ಣು ಅಂದ್ರೆ ಸಲೀಸಾಗಿ ಒಪ್ ನಾವುಗಳು ನೀವುಗಳು ಒಪ್ಕೋತೀರಿ. ನಾವು ಮಹಿಳಾ ಅಧ್ಯಯನ ಓದಿರೋದ್ರಿಂದ ನಮ್ಗೆ ಈ ಪ್ರಶ್ನೆ ಬರ್ತಾ ಇದೆ, ಯಾಕೆ ಹೆಣ್ಣನ್ನ ನಿರ್ಜೀವ ವಸ್ತುಗೆ ಹೋಲಿಸ್ತೀರಿ? ನೀವು ಯುದ್ಧ ಮಾಡೋದನ್ನ ಒಪ್ಕೊಂಡಿದ್ದು ಅಂತಂದಾಗ ಹೆಣ್ಣನ್ನ ಗೊತ್ತಿದೆಯಲ್ಲ, ಈಗ ಎಷ್ಟು ಜನ ಗಂಡ್ಮಕ್ಳು ಆಕ್ರಮಣ ಮಾಡ್ತಾರೆ, ಒತ್ತಾಯ ಮಾಡಿ ಮದುವೆ ಮಾಡ್ಕೋತಾರೆ. ಇದನ್ನ ಒಪ್ಕೊಂಡಾಗ ಅದನ್ನು ಒಪ್ಕೋಬೇಕಾಗತ್ತೆ. ಆದ್ರೆ ಇದನ್ನ ಒಪ್ಕೊಳಕ್ಕಾಗತ್ತಾ? ಅತ್ಯಾಚಾರನ ಒಪ್ಕೊಳಕ್ಕಾಗತ್ತಾ? ಕೌಟುಂಬಿಕ ದೌರ್ಜನ್ಯನ ಒಪ್ಕೊಳಕ್ಕಾಗತ್ತಾ? ಹಂಗಾಗಿ ಹೆಣ್ಮಕ್ಳನ್ನ ನಿರ್ಜೀವ ವಸ್ತುಗಳಿಗೆ ಹೋಲಿಸೋದು ಬೇಡ ಅನ್ನೋ ಒಂದು ಆಲೋಚನೆ ನಮ್ಮ ಮಹಿಳಾ ಅಧ್ಯಯನದಲ್ಲಿ ನಾವು ಕಣ್ ಕಾಣ್ತೀವಿ.
ಮತ್ತೆ ನಾನು ಇನ್ನೊಂದು ಕಡೆಯದಾಗಿ ಹೇಳಬೇಕಾಗಿರೋದು ಮಂಡ್ಯ ಜಿಲ್ಲೆಯ ಒಂದು ಪರಿಸ್ಥಿತಿ ಬಗ್ಗೆ. ಹೆಣ್ಣು ಭ್ರೂಣ ನೋಡಿ, ಸ್ತ್ರೀ ಸಮಾನ ಪುರುಷ ಸಮಾನತೆ ಎಂದಾಗ ಹೆಣ್ಣು ಭ್ರೂಣ ಹತ್ಯೆ ನಡೀಬಾರ್ದು. ಮಂಡ್ಯದಲ್ಲಿ ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಏನೇನು ಭ್ರೂಣ ಹತ್ಯೆ ಆಗಿದೆ ಬಗ್ಗೆ ಒಂದು ಪುಸ್ತಕ ಅಧ್ಯಯನ ಮಾಡಿ ಪುಸ್ತಕ ಬರೆದಿದ್ದಾರೆ. ಇದರದ ಅಂಕಿಅಂಶ ನೋಡಿದ್ರೆ ಎಷ್ಟು ಆತಂಕ ಆಗುತ್ತೆ. ನಿಜವಾಗ್ಲೂ ನಾವು ಸ್ತ್ರೀ ಪುರುಷ ನಡುವೆ ಸಮಾನತೆಯನ್ನು ಸಾಧಿಸಕ್ ಆಗಿದೆಯಾ? ಇಲ್ಲೂ ವಚನ ಸಾಹಿತ್ಯ ಬಸವಣ್ಣವರು ಈ ಥರದ್ದು ನಮಗೆ ಚಿಂತನೆ ತತ್ವಗಳು ಬೇಕಾಗುತ್ತೆ. ಮಂಡ್ಯದಲ್ಲಿ ಕಳೆದ ಒಂದು ಕಮ್ಮಿ ಆಗಿತ್ತು, ಎರಡ್ ಸಾವಿರದ ಎಂಟರಲ್ಲಿ ಸ್ಟಡಿ ಮಾಡಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲೂ ಮತ್ತೆ ಸ್ಟಡಿ ಮಾಡಿ ಪುಸ್ತಕನ ಮಾಡಿದ್ದಾರೆ. ಸಾವಿರ ಪುರುಷರಿಗೆ ಒಂಬೈನೂರಕ್ಕಿಂತ ಕಡಿಮೆ ಮಹಿಳೆಯರು ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತಾರೆ. ಅದರಲ್ಲೂ ಪಾಂಡವಪುರದಲ್ಲಿ, ಮದ್ದೂರಲ್ಲಿ, ಮಂಡ್ಯದಲ್ಲಿ ಜಾಸ್ತಿ. ಎಂಟುನೂರಕ್ಕಿಂತ ಕಮ್ಮಿ ಇದೆ ಪಾಂಡವಪುರ ಮತ್ತೆ ಮದ್ದೂರಲ್ಲಿ. ಏನು ಸೂಚಿಸ್ತಾ ಇದೆ? ಹೆಣ್ಮಕ್ಳನ್ನ ನಾವು ಹೇಗೆ ನೋಡ್ತಾ ಇದ್ದೀವಿ, ಹೇಗೆ ಸಮಾನ ಅವಕಾಶ ಕೊಡ್ತಾ ಇದ್ದೀವಿ? ಇದಕ್ಕೆಲ್ಲ ಮೂಲ ಕಾರಣ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ನೀರಾವರಿ ಕೃಷಿ ಇರೋದು ಮತ್ತೆ ವರದಕ್ಷಿಣೆ. ಮಂಡ್ಯದಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಮನೆ ಮದುವೆಗಳು ವರದಕ್ಷಿಣೆಯಿಂದನೇ ನಡೀತಾ ಇದೆ, ಸರ್ವೆಯಿಂದ ಕೊಟ್ಟು ಗೊತ್ತಾಗಿರೋ ವಿಚಾರ. ನೀವು ವರದಕ್ಷಿಣೆಗೆ ಇಷ್ಟು ನೀವು ಪ್ರೋತ್ಸಾಹ ಇದನ್ನ ಒಪ್ಕೋತೀನಿ ಅಂದ್ರೆ ಹೆಣ್ಣು ಭ್ರೂಣ ಹತ್ಯೆನೂ ಒಪ್ಕೋಬೇಕಾಗತ್ತೆ. ಅದೇ ಜೀವ, ಸಕಲ ಜೀವಾತ್ಮನ ಲೇಸನ್ನು ಬಯಸುವಂತ ಬಸವಣ್ಣ ಅವ್ರನ್ನ ಹೇಳ್ತಾ ಇದ್ದೀವಿ. ಆದ್ರೆ ಒಂದು ಹೆಣ್ಮಗು ಹುಟ್ಟಕ್ಕೇನೆ ಅವಕಾಶವನ್ನ ಮಂಡ್ಯ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಹೀಗೆ ಸಾಮೂಹಿಕ ಮಟ್ಟದಲ್ಲಿ ನಮಗೆ ಬಸವಣ್ಣವರ ತತ್ವಗಳು ತುಂಬಾ ಮುಖ್ಯ. ಯಾವ್ಯಾವ ವಿಚಾರದಲ್ಲಿ? ಭ್ರಷ್ಟಾಚಾರವನ್ನು ಹೋಗಲಾಡಿಸೋದ್ರಲ್ಲಿ, ಮೌಢ್ಯತೆಯನ್ನು ಹೋಗಲಾಡಿಸೋದ್ರಲ್ಲಿ, ಸ್ತ್ರೀ ಪುರುಷ ನಡುವೆ ಸಮಾನತೆಯನ್ನ ಕಾಪಾಡುವಲ್ಲಿ ನಮ್ಗೆ ಬಸವಣ್ಣವರು ತುಂಬಾ ಮಹತ್ವ ಆಗ್ತಾರೆ ಅಂತ ಹೇಳ್ತಾ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಉದ್ಘಾಟಕರಾಗಿ ಬಂದಂತಹ ಶ್ರೀ ವಚನ ಕುಮಾರಸ್ವಾಮಿ ಅವ್ರಿಗೂ ಹಾಗೂ ರೂಪಾ ಕುಮಾರಸ್ವಾಮಿ ಅವ್ರಿಗೂ ಕೇಂದ್ರದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಸಿಬ್ಬಂದಿಯವರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಸಂತೋಷದಿಂದ ಸಕ್ರಿಯವಾಗಿ ಭಾಗವಹಿಸಿದ ಹಾಗೂ ವಚನ ಗಾಯನ ಮಾಡಿದಂತಹ ಎಲ್ಲ ವಿದ್ಯಾರ್ಥಿನಿಯರಿಗೂ ಅಭಿನಂದನೆಗಳನ್ನು ಹೇಳ್ತಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇನ್ನೊಂದು ವಚನ ಹೇಳ್ಬಿಡ್ತೀನಿ, ಸಾರಿ ಟೈಮ್ ಆಯ್ತಾ? ಹೇಳಿ ವಚನ ಮಾಡ್ಲಿ ಒಂದು. ಹ್ಮ್ ಅದನ್ನು ನಾನು ದಿನ ಹೇಳ್ಕೊಡ್ತೀನಿ. ಕಾಯವ ಹೊಲವ ಮಾಡಿ ಮನವ ಗುದ್ದಲಿ ಮಾಡಿ ಮೋಹದ ಮಣ್ಣ ಅಗೆದು ಪ್ರೀತಿಯ ಬೀಜ ನೆಟ್ಟು ತ್ಯಾಗದ ನೀರೆರೆದು ಸಹನೆಯ ಗೊಬ್ಬರ ಹಾಕಿ ಹಾಕಲು ಪ್ರೀತಿಯ ಹೆಮ್ಮರ ಬೆಳೆದಿತ್ತು. ಅಂದ್ರೆ ನಾನೇನು ಹೇಳ್ತಿದ್ರೆ, ಪ್ರೀತಿ ನೆಟ್ರೆ, ಪ್ರೀತಿಯ ಬೀಜ ನೆಟ್ರೆ ಪ್ರೀತಿಯೇ ಹೆಮ್ಮರವಾಗಿ ಬೆಳೆಯುತ್ತೆ. ಮಮತೆಯ ನೆರಳನ್ನಿತ್ತು ಶಾಂತಿಯ ಹೂವನ್ನ ಅರಳಿಸಿ ಅನುಭವವ ಏನ್ ಮಾಡುತ್ತೆ, ಅನುಭವವನ್ನ ಕಾಯಾಗಿಸಿ ಜ್ಞಾನದ ಹಣ್ಣ ಬಿರಿದಿತ್ತು, ಲೋಕದ ಒಳಿತಿಗೆ ಮೀಸಲಾಗಿ.
ನಮ್ಮ ದೇಹವನ್ನು ನಾವು ಹೇಗೆ ರೂಪಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನನ್ನ ಒಂದು ವಚನ ಒಂದು. ಬಸವಣ್ಣವ್ರ ಬಗ್ಗೆ ಒಂದು ಕೆಲವು ವರ್ಷಗಳ ಹಿಂದೆ ಮಾಡಿದ್ದೆ, ಬರ್ದಿದ್ದೆ, ಅದನ್ನು ಒಂದು ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಬಸವಣ್ಣನ ಸೋಲಿಸುತ್ತೀಯರು, ಮೋಸ್ಟ್ಲಿ ನಾವು ಮುಂದೆ ಓದಿದ್ದೆ ಅನ್ಸುತ್ತೆ, ಆದರೆ ಮಕ್ಕಳಿಗೋಸ್ಕರ ಇತ್ತು. ಬಸವಣ್ಣನ ಸೋಲಿಸುತ್ತೀಯರು, ಅನ್ಯರ ದೂರವಾಗಿಸಿ ಕೀಳಾಗಿಸುತ್ತಾ ತಾನು ತನ್ನದೆಂಬ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಾರೆ. ಸ್ವಾರ್ಥ ಜಾಸ್ತಿ ಆಗ್ತಾ ಇದೆ ಈಗಿನ. ಹಣ ಸಂಪತ್ತಿನ ದುರಾಸೆಯಲ್ಲಿ ಹುಟ್ಟದಿರುವ ಕೂಸಿಗೆ ಕೂಡಿಡುವ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತೀಯರು. ಜಾತಿ ಮತ ಕುಲ ಧರ್ಮಶ್ರೇಷ್ಠತೆಯ ಅಮಲೇರಿಸುತ್ತಾ ಹಿರಿಮೆ ಗರಿಮೆಯ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತೀಯರು. ಆಡಂಬರ ಪೂಜೆ ಗುಡಿಗುಂಡಾರವ ಕಟ್ಟುತ್ತಾ ಮೌಢ್ಯದ ಮೋಹದ ಮೌಢ್ಯತೆಯ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತೀಯರು. ನೇತಾರರಾಗುವ ಲಾಲಸೆಯಿಂದ ಸರ್ವಾಧಿಕಾರದ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತೀಯರು. ಬಡವ ಬಲ್ಲಿದರ ಅಂತರ ಹೆಚ್ಚಿಸುತ್ತಾ ಅಸಮಾನತೆಯ ಸಹಜವಾಗಿಸುವ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತೀಯರು. ತತ್ವ ಮೌಲ್ಯಗಳ ಮೇ ತತ್ವ ಮೌಲ್ಯಗಳ ಸಮಾಧಿಯ ಮೇಲೆ ಮೂರುತಿಯ ನಿಲ್ಲಿಸುವ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತೀಯರು. ನಡೆನುಡಿಯಲ್ಲಿ ಭಿನ್ನವಾಗುತ್ತಾ ಅಣ್ಣನ ಹೆಸರಿನ ಪ್ರಚಾರದಿ ಲಾಭವನ್ನುಣ್ಣುವ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತೀಯರು. ನಾವು ಏನು ಬಸವಣ್ಣ ಏನೇನು ಮಾಡಬಾರ್ದು ಅಂತ ಹೇಳಿದ್ರೋ ಅದನ್ನೆಲ್ಲವನ್ನು ಅಳವಡಿಸ್ಕೊಂಡು ಬಸವಣ್ಣನ ಹೆಸರಲ್ಲೇ ಅದನ್ನ ಮಾಡ್ತಾ ಹೊರಟಿರೋದು ನಾವು ಬಸವಣ್ಣವ್ರಿಗೆ ಅವರ ತತ್ವಕ್ಕೆ ನ್ಯಾಯ ಒದಗಿಸ್ತಾ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಪೂರ್ಣ ವೈಯಕ್ತಿಕ ಅವಲೋಕನದಲ್ಲಿ ನಾನು ಇದನ್ನ ರಚಿಸಿದ್ದೆ. ಧನ್ಯವಾದಗಳು.
ಅಧ್ಯಕ್ಷೀಯ ನುಡಿಯನ್ನು ನುಡಿದಂತಹ ಪ್ರೊಫೆಸರ್ ಹೇಮಲತಾ ಎಚ್ ಎಂ ಅವರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಅತಿಥಿಗಳಿಗೆ ಗೌರವ ಸಮರ್ಪಣೆ. ಈ ಕಾರ್ಯಕ್ರಮವನ್ನು ನಮ್ಮ ಕೇಂದ್ರದ ವಿಶೇಷಾಧಿಕಾರಿಗಳು ನಡೆಸಿಕೊಡಬೇಕಾಗಿ ವಿನಂತಿ.
ಆಗುತ್ತಾ? ಕೇಳಿಸ್ತೀರಿ?